ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಂದಿನ ನಮ್ಮ ಈ ಲೇಖನಕ್ಕೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ ಹೇಳ್ತಾ, ಇಲ್ಲಿ ಮುಖ್ಯವಾಗಿ ಜಾಬ್ ಕಾರ್ಡ್ ಹೊಂದಿರುವವರಿಗೆ ಕೇಂದ್ರ ಸರ್ಕಾರವು ಇಲ್ಲಿ ಉಚಿತ ಸೈಕಲ್ ಯೋಜನೆಯನ್ನು ಪ್ರಾರಂಭಿಸಿದೆ. ಇದರಲ್ಲಿ ಜಾಬ್ ಕಾರ್ಡ್ ಹೊಂದಿರುವಂತಹ ರಾಜ್ಯದ ಕಾರ್ಮಿಕರು ಉಚಿತ ಸೈಕಲ್ ಪಡೀಲಿಕ್ಕೆ ಅರ್ಜಿಯನ್ನು ನೀವು ಸಲ್ಲಿಸಬಹುದು. ಈ ಯೋಜನೆ ಅಡಿಯಲ್ಲಿ ಅರ್ಹತಾ ಮಾನದಂಡಗಳನ್ನು ಖಾತ್ರಿಪಡಿಸುವಂತಹ ಫಲಾನುಭವಿಗಳಿಗೆ ಸರ್ಕಾರವು ಮೂರು ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿವರೆಗೆ ಸಹಾಯದ ಮೊತ್ತವನ್ನು ನೀಡ್ತಾ ಇದೆ. ಇದರಿಂದಾಗಿ ಕಾರ್ಮಿಕರು ತಮಗಾಗಿ ಸೈಕಲ್ ಖರೀದಿಸುವ ಮೂಲಕ ತಮ್ಮ ಕೆಲಸದ ಸ್ಥಳವನ್ನು ಸುಲಭವಾಗಿ ತಲುಪಬಹುದು. ಇದರ ಲಾಭವನ್ನು ಪಡೆಯಲಿಕ್ಕೆ ಬಯಸಿದರೆ ನಮ್ಮ ಈ ಲೇಖನವನ್ನು ತಪ್ಪದೆ ನೀವು ಕೊನೆವರೆಗೂ ನೋಡಿ. ಬನ್ನಿ ಶುರು ಮಾಡೋಣ. ಉಚಿತ ಸೈಕಲ್ ಯೋಜನೆ ದೇಶದ ಎಲ್ಲ ಜಾಬ್ ಕಾರ್ಡ್ ಹೊಂದಿರುವ ಕಾರ್ಮಿಕರ ಚಲನೆಯನ್ನು ಸುಲಭಗೊಳಿಸಲಿಕ್ಕೆ ಕೇಂದ್ರ ಸರ್ಕಾರವು ಇಲ್ಲಿ ನರೇಗಾ ಉದ್ಯೋಗ ಖಾತರಿ ಯೋಜನೆಯಡಿಯಲ್ಲಿ ಫಲಾನುಭವಿಗಳಿಗೆ ಉಚಿತ ಸೈಕಲ್ಗಳನ್ನು ಒದಗಿಸ್ತಾ ಇದೆ. ಈ ಯೋಜನೆಯನ್ನು ನರೇಗಾ ಉಚಿತ ಸೈಕಲ್ ಯೋಜನೆ ಎಂದು ಇಲ್ಲಿ ಕರೆಯಲಾಗ್ತದೆ. ಮಹಾತ್ಮ ಗಾಂಧಿ ನರೇಗಾ ಉಚಿತ ಸೈಕಲ್ ಯೋಜನೆಯಡಿ ಜಾಬ್ ಕಾರ್ಡ್ ಹೊಂದಿರುವ ಕಾರ್ಮಿಕರು ಅರ್ಜಿಯನ್ನು ಇಲ್ಲಿ ಸಲ್ಲಿಸಬಹುದು. ಹಾಗಾದರೆ ಇಲ್ಲಿ ಸಂಪೂರ್ಣವಾದಂತಹ ಒಂದು ಯೋಜನೆಯ ಪ್ರಯೋಜನ ಪ್ರಯೋಜನಗಳನ್ನು ನೋಡೋಣ ಬನ್ನಿ ಒಂದೊಂದಾಗಿ. ಫಸ್ಟ್ ಒನ್ ಪ್ರಯೋಜನ ಏನಾಗ್ತದೆ ಅಂದರೆ, ನರೇಗಾ ಉಚಿತ ಸೈಕಲ್ ಯೋಜನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಡಿಯಲ್ಲಿ ಜಾಬ್ ಕಾರ್ಡ್ ಹೊಂದಿರುವ ಕಾರ್ಮಿಕರಿಗೆ ಉಚಿತ ಸೈಕಲ್ಗಳನ್ನು ಇಲ್ಲಿ ನೀಡಲಾಗ್ತದೆ. ಈ ಯೋಜನೆಯನ್ನು ಕಾರ್ಮಿಕ ಕಲ್ಯಾಣ ಇಲಾಖೆಯು ನಿರ್ವಹಿಸ್ತದೆ. ಇದರಿಂದ ಫಲಾನುಭವಿಯು ತನ್ನ ಕೆಲಸದ ಸ್ಥಳವನ್ನು ತಲುಪಲಿಕ್ಕೆ ಸುಲಭವಾಗ್ತದೆ ಮತ್ತು ಸಾರಿಗೆ ಸೇವೆಯನ್ನು ಅಭಿವೃದ್ಧಿಪಡಿಸಲಾಗ್ತದೆ. ಈ ಯೋಜನೆ ಅಡಿಯಲ್ಲಿ ಸೈಕಲ್ ಖರೀದಿಸಲಿಕ್ಕೆ ಫಲಾನುಭವಿಗಳಿಗೆ ಇಲ್ಲಿ ರೂಪಾಯಿ ಮೂರು ಸಾವಿರದಿಂದ ರೂಪಾಯಿ ನಾಲ್ಕು ಸಾವಿರದವರೆಗೆ ಇಲ್ಲಿ ನೀಡಬಹುದು. ಈ ಯೋಜನೆಯ ಮೊದಲ ಹಂತದಲ್ಲಿ ಸುಮಾರು ನಾಲ್ಕು ಲಕ್ಷ ಕಾರ್ಮಿಕರಿಗೆ ಅನುಕೂಲ ಕಲ್ಪಿಸುವಂತಹ ಗುರಿಯನ್ನು ಇಲ್ಲಿ ನಿಗದಿಪಡಿಸಲಾಗಿದೆ. ಯಾವುದೇ ಸಾರಿಗೆ ವ್ಯವಸ್ಥೆ ಇಲ್ಲದ ಅಥವಾ ಸಾರಿಗೆ ವೆಚ್ಚವನ್ನು ಭರಿಸಲಾಗದ ಕಾರ್ಮಿಕರ ಹಿತದೃಷ್ಟಿಯಿಂದ ಈ ಯೋಜನೆಯನ್ನು ಇಲ್ಲಿ ತರಲಾಗಿದೆ. ಹಾಗಾದರೆ ಇಲ್ಲಿ ನರೇಗಾ ಉಚಿತ ಸೈಕಲ್ ನಿಮಗೆ ಬೇಕು ಅಂದರೆ ಅರ್ಹತೆ ಏನಾಗಿರಬೇಕು ಅಂದರೆ ನೋಡೋಣ ಬನ್ನಿ. ಇಲ್ಲಿ ನರೇಗಾ ಉಚಿತ ಸೈಕಲ್ ಯೋಜನೆಯ ಪ್ರಯೋಜನವನ್ನು ನೀವು ಭಾರತೀಯ ನಾಗರಿಕರು ಮಾತ್ರ ಇಲ್ಲಿ ಈ ಒಂದು ಯೋಜನೆಯನ್ನು ನೀವು ಪಡಿಬಹುದು. ಹಾಗೆ ನೆಕ್ಸ್ಟ್ ಉಚಿತ ಸೈಕಲ್ ನಿಮಗೆ ಸಿಗಬೇಕು ಅಂದರೆ ಈ ಯೋಜನೆಯ ಪ್ರಯೋಜನವನ್ನು ಕಾರ್ಮಿಕರಿಗೆ ಮಾತ್ರ ಇಲ್ಲಿ ನೀಡಲಾಗ್ತದೆ, ಸಾಮಾನ್ಯ ಜನಕ್ಕೆ ಅಲ್ಲ, ಯಾವುದೇ ರೀತಿ ಶ್ರೀಮಂತರಿಗಲ್ಲ, ಕಾರ್ಮಿಕರಿಗೆ ಮಾತ್ರ ಇಲ್ಲಿ ಸಿಗುತ್ತೆ.
ಇದಕ್ಕಾಗಿ ಕಾರ್ಮಿಕರು ಜಾಬ್ ಕಾರ್ಡ್ ಹೊಂದಿರುವುದು ಕಡ್ಡಾಯವಾಗಿದೆ. ಹದಿನೆಂಟು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಜಾಬ್ ಕಾರ್ಡ್ ಹೊಂದಿರುವ ಕಾರ್ಮಿಕರು ಕೂಡ ಇಲ್ಲಿ ನರೇಗಾ ಉಚಿತ ಸೈಕಲ್ ಯೋಜನೆಯ ಲಾಭವನ್ನು ಪಡಿಬಹುದು. ನೀವು ಇಪ್ಪತ್ತೊಂದು ದಿನಗಳ ಕಾಲ ಒಂದೇ ಸ್ಥಳದಲ್ಲಿ ಕೆಲಸ ಮಾಡಿದ್ದೀರಿ ಮತ್ತು ವಿವರಗಳು ನಿಮ್ಮ ಲೇಬರ್ ಕಾರ್ಡ್ನಲ್ಲಿ ಲಭ್ಯವಿದೆ ಎಂದರೆ ಖಚಿ ಖಚಿತವನ್ನು ಪಡಿಸಿಕೊಳ್ಬೇಕು. ಅರ್ಜಿದಾರರು ಕಳೆದ ತೊಂಬತ್ತು ದಿನಗಳ ಲೇಬರ್ ಕಾರ್ಡ್ ವಿವರಗಳನ್ನು ಹೊಂದಿರುವುದು ಇಲ್ಲಿ ಕಡ್ಡಾಯವಾಗಿರುತ್ತೆ. ಹಾಗೆ ಇದರೊಂದಿಗೆ ಕಳೆದ ಆರು ತಿಂಗಳಿನಿಂದ ಯಾವುದೇ ಕಟ್ಟಡ ಕಾಮಗಾರಿಯಲ್ಲಿ ಕೆಲಸ ಮಾಡುತ್ತಿರುವ ಅಭ್ಯರ್ಥಿಗಳು ಈ ಯೋಜನೆಯಡಿ ಅರ್ಜಿಯನ್ನು ಸಲ್ಲಿಸಬಹುದು. ನೆನ್ಪಿಟ್ಕೊಳ್ಳಿ, ಇದು ತುಂಬ ಅವಕಾಶ. ನೀವು ಮಿಸ್ ಮಾಡದೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.